ವಿಘ್ನ ನಿವಾರಕ ಪೂಜೆ. ಒಂದು ಹೇಳಿ ಮಂತ್ರನ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಶ್ರೀ ಮಹಾಗಣಾಧಿಪತಯೇ ಇದಂ ನಮಃ. ಓಂ ಲಂಬೋದರಾಯ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ಗೌರಿಪುತ್ರಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಶ್ರೀ ಶ್ರೀ ಏಕದಂತಾಯ ನಮಃ. ಓಂ ಮಹಾಗಣೇಶಾಯ ನಮಃ. ಓಂ ಶ್ರೀ ಶ್ರೀ ಗಜಾನನಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಶ್ರೀ ಶ್ರೀ ಗೌರಿಪುತ್ರಾಯ ನಮಃ. ಓಂ ಸಿದ್ಧಿಬುದ್ಧಿವಲ್ಲಭಾಯ ನಮಃ. ಓಂ ಗಣೇಶಾಯ ನಮಃ. ಓಂ ಗಣೇಶಾಯ ನಮಃ. ಗಣೇಶಾಯ ನಮಃ. ಓಂ ಗಣೇಶಾಯ ನಮಃ. ಓಂ ಗಣೇಶಾಯ ನಮಃ.
ಇದು ಈ ಥರ ಮರದ್ದು, ಅದಕ್ಕೆ ಪೇಂಟ್ ಬರೆದು ಪೇಂಟ್ ಮಾಡಿರೋದು.
ಕರಿಷ್ಯೆ.
ಗಣೇಶ ಟ್ರೈ ಮಾಡಿದ್ದಾನೆ. ಪೂಜೆ ಪ್ಯಾಸೇಜಲ್ಲಿ ಮಾಡಿರೋದು. ಏನು ಮಾಡಿದ್ದೀರಾ ನೈವೇದ್ಯಕ್ಕೆ? ಹ್ಞೂ.
ಪಂಚಾಮೃತ.
ಪಂಚಾಮೃತ ಎಲ್ಲರೂ ತೊಗೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ವಿದ್ಯೆ ಬುದ್ಧಿ ಒಳ್ಳೆ ಇದಾಗಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಓಕೆ. ಸರಿ, ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಶುಭ ಸಂಜೆ. ವಿಘ್ನ ನಿವಾರಕ ಹೆಂಗಿದೆ ಇದು? ಡ್ರಾಯಿಂಗ್ ಬರ್ದು ಪೇಂಟ್ ಮಾಡಿರೋ ಚಿತ್ರ ಗಣೇಶ ವಿಘ್ನ ನಿವಾರಕ ಅದು ಗಣೇಶಂದು.